Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ಫೈವ್ ವಾರ್ಮಪ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಇವತ್ತು ಬಂದ್ಬಿಟ್ಟು ಚೆಸ್ಟ್ ಆ್ಯಂಡ್ ಮತ್ತು triceps, chest triceps, chest and triceps. ಇವತ್ತು ಯಾವಾಗಲೂ ಸ್ಟಾರ್ಟ್ ಫಸ್ಟ್ ಬಿಫೋರ್ ವರ್ಕೌಟ್ ಮುಂಚೆ ವಾರ್ಮಪ್ ಮಾಡ್ಕೋಬೇಕು ನೋಡಿ. ಫ್ರೀ ನಾನು ಹಳೆ ವಿಡಿಯೋ ಹಿಂದೆ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಯಾವಾಗಲೂ ಹೇಳ್ತಾ ಇರ್ತೀನಿ, ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ. ತುಂಬ ಜನ ಫ್ರೀ ಎಕ್ಸಸೈಸ್ ಮಾಡಲ್ಲ. ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿಕೊಂಡು ಆಮೇಲೆ ಎಕ್ಸಸೈಸ್ ಸ್ಟಾರ್ಟ್ ಮಾಡಬೇಕು ನೀವು. ಸಮ್ ಟೈಮ್ ಕ್ರ್ಯಾಂಪ್ ಆಗೋದು, ಹಿಡ್ಕೊಳ್ಳೋದು, ಏನು ಬೇಕಾದ್ರೂ ಆಗುತ್ತೆ ನೋಡಿ. ದಯವಿಟ್ಟು ಎಕ್ಸಸೈಸ್ ಮಾಡಬೇಕಾದ್ರೆ ಮುಂಚೆನೇ ಫ್ರೀ ಮಾಡ್ಕೋಬೇಕೆಲ್ಲ, ಒಂದಿಟ್ಟು ಎಲ್ಲ ನೀಟಾಗಿ. ಯಾಕಂದರೆ ನೀವು ಸ್ಟಿಫ್ ಆಗಿರುತ್ತೆ ನೋಡಿ, ಕೆಲವು ಮಾರ್ನಿಂಗ್ ಆಗಿರಲಿ ಅಥವಾ ಈವ್ನಿಂಗ್ ಆಗಿರಲಿ ಮಾಡಿದಾಗ ಕೆಲವೊಬ್ರು ಏಯ್ಟ್ ಟು ನೈನ್ ಅವರ್ಸ್ ಮಲ್ಕೊಂಡಿರ್ತಾರೆ. ಬೆಳಗ್ಗೆ ಎದ್ದ ಕೂಡಲೇ ಬಂದ ಕೂಡಲೇ ನಿಮಗೆ ಸ್ಟಿಫ್ ಆಗಿರುತ್ತೆ. ಫ್ರೀ ಮಾಡ್ಕೋಬೇಕೆಲ್ಲ. ಸಮ್ ಟೈಮ್ ನೋಡಿ, ಬೇರೆ ಪೇಪರ್ ಎತ್ಕೋಬೇಕಾದ್ರೂ ಏನಾದ್ರು ಬೆಳಗ್ಗೆ ಸ್ಲಿಪ್ ಡಿಸ್ಕ್ ಆಗಿಬಿಡುತ್ತೆ ಎಷ್ಟೋ ಜನಕ್ಕೆ. ನೀಟಾಗಿ ಫ್ರೀ ಎಕ್ಸಸೈಸ್ ಮಾಡ್ಕೋಬೇಕು. ಫ್ರೀ ಎಲ್ಲ ಮಾಡಿಕೊಂಡು ಎಕ್ಸಸೈಸ್ ಸ್ಟಾರ್ಟ್ ಮಾಡಬೇಕು ನೋಡಿ. ಅದು ಸ್ಪೆಷಲಿ ನೀವು ಚೆಸ್ಟು ಮತ್ತು ಟ್ರೈಸಿಪ್ಸ್ ಮಾಡ್ತಿರೋದು, ಶೋಲ್ಡ್ರ್ ಮಾಡಬೇಕಾದ್ರೆ ನೀಟಾಗಿ ಶೋಲ್ಡ್ರ್ ರೊಟೇಷನ್ ಮಾಡಬೇಕು ನೋಡಿ. ಎಲ್ಲ ಫ್ರೀ ಎಲ್ಲ ಮಾಡಿಕೊಂಡು ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ಇವತ್ತು ಚೆಸ್ಟ್ ಮತ್ತು ಟ್ರೈಸಿಪ್ಸ್ ಸ್ಟಾರ್ಟ್ ಮಾಡ್ತೀನಿ. ಡೇ ಫೈವ್ ಇವತ್ತು ಐದು ದಿನ ಆಯಿತು ನೋಡಿ. ಯುಗಾದಿ ಹಬ್ಬದ ದಿನ ಸ್ವಲ್ಪ ತಿಂದಿದ್ದೆ, ಸ್ವಲ್ಪ ಕ್ಯಾಲ್ರಿ ಜಾಸ್ತಿನೇ ಆಯಿತು ನೋಡಿ. ನಿನ್ನೆ ನೋಡಿದ್ರೆ ವೆಯ್ಟ್ ಅಷ್ಟೇ ಇತ್ತು, ನಿನ್ನೆ ನೋಡಿದ್ರೆ ಸ್ವಲ್ಪ ಕಮ್ಮಿ ಇತ್ತು. ಹ್ಞೂ ಆ್ಯಕ್ಚುಲಿ ಕೆಲವು ಡೈಲಿ ನೋಡೋಕೆ ಹೋಗ್ಬಾರ್ದು ನೋಡಿ ವೆಯ್ಟ್ನ. ದಯವಿಟ್ಟು ವೆಯ್ಟ್ನ ಡೈಲಿ ಚೆಕ್ ಮಾಡಿಬಿಡಿ. ನೀವೊಂದು ತರ್ಟಿ ಡೇಸ್ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ, ಟಾರ್ಗೆಟ್ ಇಟ್ಕೊಂಬಿಡಿ ತರ್ಟಿ ಡೇಸ್. ಎವ್ರಿ ಡೇ ನೀವೇನು ಕ್ಯಾಲ್ರಿ ಡಿಫಿಸಿಟ್ ಅಂದರೆ ಕ್ಯಾಲ್ರಿ ಏನು ಕಮ್ಮಿ ಮಾಡ್ತಾ ಇರಲ್ಲ ತಾನೇ ನೀವು. ಒಂದು calorie thousand five hundred two thousand ಒಳಗಡೆ ಇರ್ತೀರ. ನಾನು ಕೂಡ ಸ್ವಲ್ಪ ಕಾರ್ಬ್ಸ್ ಎಲ್ಲ ಕಮ್ಮಿ ಮಾಡಿ ಕ್ಯಾಲ್ರೀಸ್ ಕಮ್ಮಿ ಮಾಡ್ಕೊಂಬಿಟ್ಟಿದ್ದೀನಿ ಇವಾಗ. ಮುಂಚೆ ಆದರೆ ಸ್ವಲ್ಪ ಹೆವಿ ಕ್ವಾಂಟಿಟಿ ಅಂದರೆ ತಿನ್ನೋಂಥ ಫುಡ್ ರೆಡ್ ರೈಸೇ ತಿಂತಾಯಿದ್ವಿ ನಾವು. ತಿನ್ನೋಂಥ ಫುಡ್ಡನ್ನೇ ಸ್ವಲ್ಪ ಕ್ವಾಂಟಿಟಿನ ಕಮ್ಮಿ ಮಾಡಿಕೊಂಡು ಒಂಚೂರು ಸ್ಪ್ರೌಟ್ಸು, ಒಂದು ಸ್ವಲ್ಪ ಫೈಬರು, ಸ್ವಲ್ಪ ಪ್ರೋಟೀನ್ ಇನ್ನೊಂಚೂರು ಆ್ಯಡ್ ಮಾಡಬೇಕು ಆ್ಯಕ್ಚುಲಿ ಪ್ರೋಟೀನು. ನನಗೆ ಇವಾಗ ಎಂಟೈರ್ ಡೇ ಏನು ಒಂದು ಒಂದು ಫಿಫ್ಟಿ ಟು ಸಿಕ್ಸ್ಟಿ ಗ್ರಾಮ್ ಆಗ್ಬೋದು ಅನ್ಕೊತೀನಿ. ಆ್ಯಕ್ಚುಲಿ ಇನ್ನೂ ಆಗಬೇಕು ನೋಡಿ. ಹೆವಿ ಸಿಕ್ಕಾಪಟ್ಟೆ ಬಾಡಿ ಪೇನ್ ಆಗಿಬಿಟ್ಟಿದೆ. ಆದರೆ ನಿಮಗೆ ಪ್ರೋಟೀನ್ ಹಾಕಿದ್ರೆ ಒಳ್ಳೆಯ ನಿಮಗೆ. ಓಕೆ, ಸ್ಟಾರ್ಟ್ ಮಾಡೋಣ ನೆಕ್ಸ್ಟ್. ಇವಾಗ ಪುಷಪ್ ನೋಡಿ, ಪುಷಪ್ ಸ್ಟಾರ್ಟ್ ಮಾಡಿ. ಪುಷಪ್ ಕರೆಕ್ಟಾಗಿ ಇಟ್ಕೋಬೇಕು ನೋಡಿ. ನೀವು ಬಿಡ್ತಿದೆಯಲ್ವ, ನೀಟಾಗಿ ಇಟ್ಕೋಬೇಕು. ಕರೆಕ್ಟಾಗಿ ಬಿಡ್ತು ಇಟ್ಕೊಂಡು ಕೋರ್ ಟೈಟ್ ಮಾಡ್ಕೊಳ್ಳಿ. Breathe in down, breathe out up, breathe in down, breathe out up, breathe in down, breathe out up.
ಚೆಸ್ಟ್ ಪುಷಪ್ ನೋಡಿ, ಚೆಸ್ಟು, ಟ್ರೈಸಿಪ್, ಶೋಲ್ಡರ್ ಮೂರು ವರ್ಕ್ ಆಗುತ್ತೆ ನೋಡಿ. ಹಿಂಗೆ ಇರಬೇಕು. ತುಂಬ ಜನ ನೋಡಿ ಎಲ್ಬೋ ಮುಂದೆ ತೊಗೊಂಡ್ಬಿಡ್ತಾರೆ, ಮುಂದೆ ತೊಗೊಬಾರ್ದು ನೋಡಿ, ಎಲ್ಬೋ ಹಂಗೆ ಇರಬೇಕು. ಎಲ್ಬೋ ಪುಷಪ್ ಮಾಡ್ಬೇಕಾದ್ರೆ ಹೇಗಿರುತ್ತೋ, ನೀವು ಬೆಂಚ್ ಪ್ರೆಸ್ ಮಾಡ್ಬೇಕಾದ್ರೂ ಅಷ್ಟೇ, ಡಂಬಲ್ ಪ್ರೆಸ್ ಮಾಡ್ಬೇಕಾದ್ರೂ ಅಷ್ಟೇ. ನೋಡಿ, ಚೆಸ್ಟ್ ಮಾಡ್ತಿರ್ತೀರಲ್ವ, ಚೆಸ್ಟ್ ಮಾಡ್ಬೇಕಾದ್ರೆ ನೋಡಿ ತುಂಬ ಜನ ಕರೆಕ್ಟಾಗಿ ಎಲ್ಬೋ ಇಟ್ಕೊಳ್ಳೋದೇ ಇಲ್ಲ. ಕರೆಕ್ಟಾಗಿ ಇಟ್ಕೋಬೇಕು ನೀವು, ನೀಟಾಗಿ ಮಾಡಿ. ಎಸ್, ನೆಕ್ಸ್ಟ್ ಬಂದುಬಿಟ್ಟು ಟ್ರಯಾಂಗಲ್ ಪುಷಪ್ ನೋಡಿ, ಡೈಮಂಡ್ ಪುಷಪ್ ಅಂತೀವಲ್ಲ, ಇದು ಅಷ್ಟೇ ನೋಡಿ. ಪುಷಿಂಗ್ ಟ್ರೈಸಿಪ್ಸ್ ಮತ್ತು ಶೋಲ್ಡರ್ ಜಾಸ್ತಿ. ಟ್ರೈಸಿಪ್ ಮೇಲೆ ಈ ಥರ ಮಾಡ್ಕೊಳ್ಳಿ, ಶೋಲ್ಡರು ಎಲ್ಬೋ ನೀಟಾಗಿ ಇಟ್ಕೊಳ್ಳಿ. ನಾನು ಯಾವಾಗಲೂ ಇದೇ ಥರ ಮಾಡ್ತೀನಿ ಸ್ವಲ್ಪ. ಎಸ್, ಹಿಂಗೆ ಇಟ್ಕೋಬೇಕು. ಎಲ್ಬೋ ಒಳಗಡೆ ತೊಗೊಂಡ್ರೆ ಎಫೆಕ್ಟಿವ್ ಆಗಿರುತ್ತೆ, ಬಟ್ ಕರೆಕ್ಟಾಗಿ ಇಟ್ಕೋಬೇಕು. ಶೋಲ್ಡರ್ ಎಲ್ಬೋ ಸ್ಟ್ರೈಟಾಗಿರಬೇಕು. ಸ್ವಲ್ಪ ಹಿಂಗಿರೋದ್ರಿಂದ ಒಂಚೂರು ಮುಂದೆ ಅನಿಸುತ್ತೆ, ಕರೆಕ್ಟಾಗಿ ಹೋಗ್ಬೇಕು ಎಲ್ಬೋ. ಅದು ಟ್ರಯಾಂಗಲ್ ಪುಷಪ್ ಮಾಡಿ, ಪುಷಪ್ ಮಾಡಿ ಮತ್ತು ಟ್ರಯಾಂಗಲ್ ಪುಷಪ್ ಮಾಡ್ಕೊಳ್ಳಿ. ನೆಕ್ಸ್ಟು ಡಂಬಲ್. ಇವತ್ತು ಡಂಬಲಲ್ಲಿ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಲಾಸ್ಟ್ ಟೈಮ್ ಮಷೀನಲ್ಲಿ ಮಾಡಿದ್ದೆ ಚೆಸ್ಟ್ ಪ್ರೆಸ್ ಮತ್ತು ಚೆಸ್ಟ್. ಇವಾಗ ಡಂಬಲ್ ಚೆಸ್ಟ್ ಪ್ರೆಸ್ ಮಾಡ್ತೀನಿ ಇಲ್ಲೇ ಫ್ಲ್ಯಾಟಲ್ಲೇ. ಆ್ಯಕ್ಚುಲಿ ಈ ಫ್ಲ್ಯಾಟ್ ಬೆಂಚ್ ಮಾಡಬೇಕಾದ್ರೆ ನೀವು ಫ್ಲ್ಯಾಟ್ ಬೆಂಚ್ ಯೂಸ್ ಮಾಡ್ಕೊಳ್ಳಿ. ಈ ಥರ ಇಂಕ್ಲೈನ್ ಕಾಂಪೌಂಡ್ ಇರುತ್ತಲ್ವ ಸರ್, ಈ ಥರ ಯೂಸ್ ಮಾಡ್ಕೋಕೆ ಹೋಗ್ಬಿಡಿ ನೀವು. ಇದರಲ್ಲಿ ಆ್ಯಕ್ಚುಲಿ ಇಂಕ್ಲೈನು ಡಿಕ್ಲೈನ್ ಎರಡು ಮೂರು ಮಾಡ್ಬೋದು. ಇಂಕ್ಲೈನು ಮಾಡ್ಬೋದು, ಡಿಕ್ಲೈನ್ ಮಾಡ್ಬೋದು, ಶೋಲ್ಡರ್ ಎಲ್ಲ ಮಲ್ಟಿ ಇದು. ಅದೇ ಹೇಳ್ತಾರೆ ನೋಡಿ, ಎಲ್ಬೋ ಮುಂದೆನೇ ಇರಬೇಕು ನೋಡಿ ಪುಷ್ ಮಾಡ್ಬೇಕಾದ್ರೆ, ಹಿಂದೆ ತೊಗೋಬಾರ್ದು. ಆಮೇಲೆ ಹತ್ತಿರ ಇಟ್ಕೋಬೇಕು. ಮೇಲೆ ತೊಗೊಂಡು ಸ್ಕ್ವೀಸ್, ಚೆಸ್ಟ್ನ ಕಾಂಟ್ರಾಕ್ಟ್ ಮಾಡ್ಕೋಬೇಕು. ಹಿಂಗೆ ಸ್ಕ್ವೀಸ್ ಮಾಡಿ ಪ್ರೆಸ್ ಮಾಡಿ ಇಟ್ಕೊಂಡು ನಿಧಾನ breathe in down, breathe out up, breathe in down, breathe out up. ತುಂಬ ಜನ ನೋಡಿ ಕೆಳಗೆ ಜಾಸ್ತಿ ಬಿಡಬಾರ್ದು ನೀವು, ಇಷ್ಟು ಬಂದರೆ ಸಾಕು ನೀವು. ತುಂಬ ಜನ ಫುಲ್ ಓವರ್ ಸ್ಟ್ರೆಚ್ ಮಾಡ್ಕೊಂಬಿಡ್ತೀರ. ಆಮೇಲೆ ತುಂಬ ಜನ ನೋಡಿ ವೇಟ್ಸ್ನ ಇಡಬೇಕು ನೀಟಾಗಿ ಹಿಂಗೆ, ಯಾವಾಗಲೂ ತೈ ಮೇಲೆ ಥೈಸ್ ಮೇಲೆ ಇಟ್ಕೊಂಡು ನೀಟಾಗಿ ಕೆಳಗೆ ಇಡಬೇಕು ನೋಡಿ. ಎಸ್, ನೆಕ್ಸ್ಟು ಟ್ರೈಸಿಪ್ಸ್. ಯಾವಾಗಲೂ ನಾನು ಆಲ್ಟ್ರೇಟೇ ಮಾಡೋದು ನೋಡಿ, ಒಂದು ಚೆಸ್ಟು ಒಂದು ಟ್ರೈಸಿಪ್ಸು, ಒಂದು ಚೆಸ್ಟು ಒಂದು ಟ್ರೈಸಿಪ್, ಈ ಥರ ಮಾಡಬೇಕು ನೀವು. ತುಂಬ ಜನ ಚೆಸ್ಟ್ ಮುಗಿಸ್ಕೊಂಡು ಆಮೇಲೆ ಟ್ರೈಸಿಪ್ಸ್ಗೆ ಹೋಗ್ತೀರಾ, ಆ ಥರ ಮಾಡಿಬಿಡಿ. ಈ ಥರ ಟ್ರೈ ಮಾಡಿ ನೋಡಿ ಒಂದು ಸತಿ. ಚೆಸ್ಟು ಟ್ರೈಸಿಪ್ ಮಾಡೋದಿದೆಯಲ್ಲ, ನಿಮಗೆ ಹೆವಿ ಫೇಲ್ಯೂರ್ ಆಗ್ಬಿಡುತ್ತೆ ಲಾಸ್ಟಲ್ಲಿ, ನನಗೆ ಕಷ್ಟ ಆಗೋಯ್ತು. ಇದು ನೋಡಿ, push breathe out, slow breathe in. ಇದು ಓವರ್ ಹೆಡ್ ಎಕ್ಸ್ಟೆನ್ಷನ್, ಕೇಬಲಲ್ಲಿ ಮಾಡ್ತಾಯಿದ್ದೀನಿ. Over head extension, over head extension ನೋಡಿ ಇದು. Push breathe out, slow down, breathe in, push breathe out, slow down, breathe in. Tricep ಮೇಲೆ concentrate ಮಾಡಿ ನೋಡಿ. ನೀವು ಏನು ಎಕ್ಸಸೈಸ್ ಮಾಡ್ತಾ ಇರ್ತೀರೋ, ಯಾವ muscle ಮಾಡ್ತಿರ್ತೀರೋ ಅಂದ್ಕೊಳ್ಳಿ, ಚೆಸ್ಟ್ ಮಾಡ್ತಾ ಇದ್ದರೆ ಚೆಸ್ಟ್ ಮೇಲೆ concentrate ಮಾಡಿ, ಟ್ರೈಸಿಪ್ಸ್ ಮಾಡ್ತಾಯಿದ್ರೆ ಟ್ರೈಸಿಪ್ ಮೇಲೆ concentrate ಮಾಡಿ, ಬೈಸಿಪ್ಸ್ ಮಾಡ್ತಿದ್ರೆ ಬೈಸಿಪ್ಸ್, ಈ ಥರ ಏನು ಎಕ್ಸಸೈಸ್ ಮಾಡ್ತಾ ಇರ್ತೀರೋ ಅದ್ರ ಮೇಲೆ concentrate ಮಾಡಬೇಕು. ತುಂಬ ಜನ ನೋಡಿ ಕಾನ್ಸಂಟ್ರೇಟೇ ಮಾಡಲ್ಲ.
ಏನೇನೋ ಯೋಚನೆ ಮಾಡಿಕೊಂಡು ಅದರಲ್ಲಿ ಇವಾಗ ಮ್ಯೂಸಿಕ್ ಹಾಕ್ಕೊಂಡ್ಬಿಡ್ತಾರೆ. ಮ್ಯೂಸಿಕ್ ಹಾಕ್ಕೊಂಡ್ಬಿಟ್ಟು ಕಾನ್ಸಂಟ್ರೇಟೇ ಮಾಡಲ್ಲ. muscle ಮೇಲೆ concentrate ಮಾಡಬೇಕು. ನಿಮ್ಮ ಮಸಲ್ಗೂ ಮತ್ತು ನಿಮ್ಮ ಮೈಂಡ್ಗೂ ರಿಲೇಷನ್ಶಿಪ್ ಬಿಲ್ಡ್ ಆಗಬೇಕು, ಆ ಥರ ಇರಬೇಕು. Push, breathe out, slow down, breathe in, breathe in down, breathe out up ಕರೆಕ್ಟಾಗಿ ಮಾಡಬೇಕು. ಆಮೇಲೆ ನೀವು ಯಾವಾಗಲೂ muscle ಕಾಂಟ್ರಾಕ್ಟ್ ಆಗಿ ರಿಲೀಸ್ ಮಾಡ್ತೀರಲ್ಲ, ಅವಾಗ ಸ್ಲೋ ಆಗಿ ಬಿಡಬೇಕು ನೋಡಿ. ಅವಾಗ ನೆಕ್ಸ್ಟ್ ಲೆವೆಲ್ ನಿಮಗೆ ವರ್ಕ್ ಆಗೋದು. ಫೇಲ್ಯೂರ್ ಆಗ್ತಾಯಿದೆ ನೋಡಿ. ಎಸ್, ಫೇಲ್ಯೂರ್ ಆಯಿತು ನೋಡಿ. ಹಾಗೆ ನೋಡಿ, ನಾನು ಹೇಳ್ತೆ ಚೆಸ್ಟು ಮತ್ತು ಟ್ರೈಸೆಪ್ಸು, ಚೆಸ್ಟು ಮತ್ತು ಟ್ರೈಸೆಪ್ಸ್. ಇವಾಗ ಇನ್ಕ್ಲೈನ್ ಡಂಬಲ್ ಚೆಸ್ಟ್ ಪ್ರೆಸ್ ನೋಡಿ. ಇವಾಗ ಈ ಥರ one two three three step ಹಾಕೋಬೇಕು, ಫಾರ್ಟಿ ಫೈವ್ ಡಿಗ್ರಿ, ಅದೊಂದು ಸ್ಟೆಪ್ ಮೇಲೆ ಇಟ್ಕೋಬೇಕು. ಕರೆಕ್ಟಾಗಿ ಮಾಡಬೇಕು ನೋಡಿ. ಪುಷ್ ನೀಟಾಗಿ push, breathe out, slow down, breathe in. Push, breathe out, slow down, breathe in. Chest ಮೇಲೆ concentrate ಮಾಡಿ. ತುಂಬ ಜನ ನೋಡಿ ಹಿಪ್ನ ಇವಾಗ ನೋಡಿ ಇವಾಗ ಮಧ್ಯದಲ್ಲಿ ಗ್ಯಾಪ್ ಮಾಡ್ಕೊಂಡ್ಬಿಡ್ತಾರೆ. ಆ ಥರ ಮಾಡ್ಕೋಬಾರ್ದು. ನಿಮ್ಮ ಶೋಲ್ಡರು ಮತ್ತು ಹಿಪ್ ಇದೆಯಲ್ವ, ಅಲ್ಲಿ ರೆಸ್ಟಲ್ಲಿ ಇರ್ಬೇಕಂದ್ರೆ ಕರೆಕ್ಟಾಗಿರ್ಬೇಕು ಬೆಂಚಿಗೆ ಸಪೋರ್ಟು. ತುಂಬ ಜನ ಏನು ಮಾಡ್ತಾರೆ, ಆರ್ಚ್ ಮಾಡ್ಕೊಂಡು ಕರ್ವ್ ಮಾಡ್ಕೊಂಬಿಟ್ಟು ರೌಂಡ್ ಗ್ಯಾಪ್ ಇರುತ್ತೆ, ಆ ಥರ ಗ್ಯಾಪ್ ಮಾಡ್ಕೋಬೇಡಿ ನೋಡಿ. ಕೋರ್ ಟೈಟಾಗಿ ಇಟ್ಕೊಳ್ಳಿ. Push, breathe out, slow down, breathe in. ತುಂಬ ಜನ ಆಗಿತ್ತು ನೋಡಿ ಡಂಬಲಲ್ಲಿ ಸ್ವಲ್ಪ ವೈಬ್ರೇಷನ್ ಸ್ಟಾರ್ಟ್ ಆಯಿತು. ಈ ವೀಕ್ ಮಾತ್ರ ಸ್ವಲ್ಪ ನೆಕ್ಸ್ಟ್ ಹೋಗ್ತಾ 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 ಕಮ್ಮಿ ಮಾಡ್ಕೊಂಡು ರೆಪ್ಸ್ ಜಾಸ್ತಿ ಇನ್ಕ್ರೀಸ್ ಮಾಡ್ತೀನಿ. ಎಸ್, ನೆಕ್ಸ್ಟ್ ಅದೇ ಹೇಳ್ದೆ ಟ್ರೈಸಿಪ್ಸ್ ನೋಡಿ. ಟ್ರೈಸಿಪ್ಸ್ ಮೇಲೆ ಹಾಕ್ಕೊಂಡು ಕೇಬಲ್ ಪುಷ್ ಡೌನ್ ಈ ಥರ ನೀವು ಅಡ್ಜಸ್ಟ್ ಮಾಡ್ಕೋಬೇಕು ನಿಮ್ಮ ಹೈಟ್ಗೆ. ಆ್ಯಕ್ಚುಲಿ ಯೂಶಲಿ ಟಾಪಲ್ಲೇ ಇಟ್ಕೊಳ್ಳಿ, ಮೇಲೆ ಒನ್ ನಂಬರ್ ಒನ್ನಲ್ಲೇ ನಂಬರ್ ಒನ್ನಲ್ಲೇ ಇರಬೇಕು. <laughs> ಎಸ್, ಓಕೆ. ಇವಾಗ ಕೇಬಲ್ ಪುಷ್ ಡೌನ್ ರೋಪಲ್ಲಿ ನೋಡಿ. ನಾನು ಯೂಶಲಿ ರೋಪಲ್ಲೇ ಮಾಡ್ತೀನಿ. ಅದು ರಾಡಲ್ಲಿ ಅಥವಾ ಜಿಗ್ಜಾಗ್ ರಾಡ್ ಅಥವಾ ರಾಡ್ ಸ್ಟ್ರೈಟ್ ರಾಡ್ ತೊಗೊಂಡು ಮಾಡಿದಾಗ ವೆಯ್ಟ್ಸ್ ಇನ್ಕ್ರೀಸ್ ಮಾಡ್ಬೋದು. ಇದರಲ್ಲಿ ಇದೆಯಲ್ವಾ ನಿಮಗೆ range of motion full stretch ಮಾಡ್ಬೋದು ನೋಡಿ, ನೀಟಾಗಿ ಫುಲ್ ಸ್ಟ್ರೆಚ್ ಮಾಡ್ಬೋದು. ತುಂಬ ಜನ ಸ್ಟ್ರೈಟ್ ಮಾಡಲ್ಲ ನೋಡಿ. ಇವಾಗ ಸ್ವಲ್ಪ ನೀ ಬೆಂಡ್ ಮಾಡ್ಕೊಂಡು ಈ ಥರ ಮಾಡ್ತಾರೆ. ನೀವು ಹೆವಿ ಇದ್ದಾಗ ಬೇಕಂದ್ರೆ ಶೋಲ್ಡ್ರಿಂದ ಸ್ವಲ್ಪ ಬಾಡಿ ವೇಟ್ ಬೆಂಡ್ ಮಾಡಿದಾಗ ಇದೆ ಅಲ್ವಾ, ಪ್ರೆಷರ್ ಹಾಕಿದಾಗ ಬಿ ಈಸಿ ಬಂದ್ಬಿಡುತ್ತೆ. ಬಟ್ ನೀವು ಸ್ಟ್ರೈಟಾಗಿ ಇಟ್ಕೊಂಡು ಕೋರ್ ಟೈಟ್ ಮಾಡಿದಾಗ ನಿಮ್ಮ ಕೋರ್ ಕೂಡ ವರ್ಕ್ ಆಗುತ್ತೆ ಕಂಪ್ಲೀಟಾಗಿ. ನಿಮ್ಮ ಕೋರ್ ಅಬ್ಡಮಲ್ ಎಂಗೇಜ್ ಮಾಡಿಕೊಂಡು push, breathe out, slow down, breathe in. Push, breathe out, slow down, breathe in. ಮಸಲ್ನ contract ಮಾಡ್ಕೋಬೇಕು ನೋಡಿ. ಸ್ಲೋ ಆಗಿ ರಿಲೀಸ್ ಬಿಡಬೇಕು. ಬಿಡ್ಬೇಕಾದ್ರೆ ಸ್ಲೋ ಆಗಿ ರಿಲೀಸ್ ಮಾಡಿ. ಎಸ್, ಫೇಲ್ಯೂರ್ ಆಗ್ತಾಯಿದೆ ನೋಡಿ. ಎಸ್, ಗೊತ್ತಾಗುತ್ತೆ ಸ್ಟ್ರೆಚ್ ಹಾಕಿ ಮುಂಚೆ ಫುಲ್ ಸ್ಟ್ರೆಚ್ ಮಾಡಬೇಕು ನೀವು. ಎಸ್, ಇವಾಗ ಡಂಬಲಲ್ಲೇ ನೋಡಿ, ಮೂರು ಅಲ್ಲೇ ಮಾಡಿಲ್ಲ ನಾನು. ಬೆಂಚಲ್ಲೇ ಫ್ಲಾಟ್ ಡಂಬಲ್ ಚೆಸ್ಟ್ ಪ್ರೆಸ್ ಮಾಡಿದ್ದೀನಿ. ಆಮೇಲೆ ಇನ್ಕ್ಲೈನ್ ಡಂಬಲ್ ಚೆಸ್ಟ್ ಪ್ರೆಸ್ ಮಾಡಿದ್ದೀನಿ. ಇವಾಗ ಇನ್ಕ್ಲೈನ್ ಡಂಬಲ್ ಫ್ಲೈಸ್ ಮಾಡ್ತೀನಿ ನೋಡಿ.
ಇನ್ಕ್ಲೈನ್ ಡಂಬಲ್ ಫ್ಲೈಸ್ ಮಾಡ್ಬೇಕಾದ್ರೆ ತುಂಬ ಜನ ನೋಡಿ ಎಲ್ಬೋನ ಹಿಂಗೆ ಹಿಂಗೆ ಸ್ಟ್ರೈಟಾಗಿ ಸ್ಟ್ರೈಟಾಗಿ ಇಟ್ಕೊಂಡಾಗ ಸ್ಟ್ರೈಟಾಗಿ ಬರ್ಬೇಕು, ಹಿಂದೆ ಹೋಗೋದು ಮುಂದೆ ಹೋಗೋದು ಮಾಡಬಾರ್ದು, ಹಿಂದೆ ಹೋಗ್ಬಾರ್ದು ನೋಡಿ. ಕರೆಕ್ಟಾಗಿ ಶೋಲ್ಡರ್ ಲೆವೆಲ್ ನಿಮ್ಗೆ ಬರಬೇಕು. ಸ್ವಲ್ಪ ಹಿಂಗೆ ಬೆಂಡ್ ಮಾಡಿ ಫ್ಲೈಸ್ ಮಾಡೋರು ಇರ್ತಾರೆ, ನಿಮಗೆ ಅದು ಪುಷಿಂಗ್ ಥರ ಆಗುತ್ತೆ. ನಿಮಗೆ ಈ ಥರ ಮಾಡಬೇಕು ನೋಡಿ, ಫ್ಲೈಸ್ ಮಾಡ್ಬೇಕಾದ್ರೆ ಹಿಂಗೆ ಬರಬೇಕು ಫ್ಲೈಸ್, ಅವಾಗ ಸ್ಟ್ರೆಚ್ ಆಗುತ್ತೆ ಕರೆಕ್ಟಾಗಿ. ನೀವು ಈ ಥರ ಇಟ್ಕೊಂಡು ಬರೀ ನೀವು ಟೆನ್ ಕೆ ಜಿಲಿ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಆ ಥರ ಇಟ್ಕೊಂಡು ನೀವು ಟ್ವೆಂಟಿ ಕೆ ಜಿಲಿ ಮಾಡ್ಬೋದು. ಅದು ನಿಮ್ಮ ಶೋಲ್ಡ್ರಿಂದ ಪುಷ್ ಮಾಡ್ತೀರ. ಇಲ್ಲೂ ಅಷ್ಟೇ ಫ್ಲೈಸ್ ಕರೆಕ್ಟಾಗಿ ಮಾಡಲ್ಲ, ಈ ಥರ ಮಾಡಬೇಕು, ಈ ಥರ ಸ್ಟ್ರೆಚ್ ಆಗಬೇಕು. ತುಂಬ ಓವರ್ ಸ್ಟ್ರೆಚ್ ಮಾಡಬಾರ್ದು ನೋಡಿ, ಒಂದು ಲೆವೆಲ್ಗೆ ಬರಬೇಕು, ಸ್ಟಾಪ್ ಮಾಡಬೇಕು. ಇನ್ನೊಬ್ರು ಕೇಬಲಲ್ಲಿ ಮಾಡ್ತಿರ್ತಾರೆ ಕೆಲವರು, ಆ ಚೆಸ್ಟ್ನ ಎಲ್ಬೋ ಬೆಂಡ್ ಮಾಡ್ಕೊಂಡು ಫುಲ್ ಸ್ಟೆ ಪುಷ್ ಥರನೇ ಇರುತ್ತೆ. ಪುಷ್ ಥರಕ್ಕಿಂತ ಸ್ಟ್ರೆಚ್ ಆಗಬೇಕು ಈ ಥರ ನೋಡಿ, ಸ್ಟ್ರೆಚಿಂಗ್ ಕರೆಕ್ಟಾಗಿ ಹಿಂಗೆ ಮಾಡ್ಕೋಬೇಕು ನೋಡಿ. Breathe out, slow down, breathe in, breathe out, slow down, breathe in. Yes, dumbbell ಇಡಬೇಕಾದ್ರೆ ಕರೆಕ್ಟಾಗಿ ನೀವು ಥೈಸ್ ಮೇಲೆ ತೊಗೊಂಡು ಇಟ್ಕೋಬೇಕು ನೋಡಿ. ತುಂಬ ಜನ ದಪ್ಪ ಅಂತ ಬಿಡಬಾರ್ದು, ನೀವು ಕರೆಕ್ಟಾಗಿ ತೊಗೋಬೇಕು ನೀಟಾಗಿ ಮತ್ತು ರಿಪ್ಲೇಸ್ ಮಾಡಬೇಕು. ನೀವು ದಯವಿಟ್ಟು ನಿಮ್ಮ ಯೂಸ್ ಮಾಡಿದ ವೆಯ್ಟ್ಸ್ನ ವಾಪಸ್ ಇಡಬೇಕು ನೋಡಿ, ಇದೊಂದು ಕಲ್ತ್ಬಿಡಿ. ಎಸ್, ಇವಾಗ ಟ್ರೈಸೆಪ್ಸ್ ನೋಡಿ, ಇದು ಓವರ್ ಹೆಡ್ ಎಕ್ಸ್ಟೆನ್ಷನ್ ಕೇಬಲಲ್ಲೇ ನೋಡಿ ಇದು. ಅಂದರೆ ಇವು ಲೈ ಡೌನ್ ಸ್ವಲ್ಪ ಸ್ಲೈಡ್ ಆಗಿಬಿಟ್ಟು ಹಿಂಗೆ ರಿವರ್ಸ್ ಮಾಡ್ಕೊಳ್ಳೋದು. Push, breathe out, slow down, breathe in, push, breathe out, slow, breathe in. ಟ್ರೈಸಿಪ್ಸಲ್ಲಿ ನೋಡಿ ಒಂದು ಲಾಂಗ್ ಹೆಡ್ ಇರುತ್ತೆ, ಒಂದು ಮಿಡಲ್ ಹೆಡ್ ಇರುತ್ತೆ, ಒಂದು ಲ್ಯಾಟ್ರಲ್ ಹೆಡ್. ಇದು ಜಾಸ್ತಿ ಮಿಡಲ್ಲು ಮತ್ತು ಲ್ಯಾಟ್ರಲ್ ವರ್ಕ್ ಆಗುತ್ತೆ. ಲಾಂಗ್ ಹೆಡ್ ಇದೆಯಲ್ಲ, ಕೇಬಲ್ ಪುಷ್ ಮಾಡಿದಾಗ, ಕಿಕ್ ಬ್ಯಾಕ್ ಮಾಡಿದಾಗ ಅದು ಲಾಂಗ್ ಹೆಡ್ muscle ವರ್ಕ್ ಆಗುತ್ತೆ ನೋಡಿ. ಟ್ರೈಸಿಪ್ ಬ್ರಾಚ್ ಅದು ಇದೆಯಲ್ಲ, ಟ್ರೈಸಿಪ್ಸ್ ಲಾಂಗ್ ಹೆಡ್ ಇದೆ ನೋಡಿ, ಅದು ಆ್ಯಕ್ಟಿವ್ ಆಗೋದೇ ಅವಾಗ ನೋಡಿ. ಪುಷ್ ಡೌನ್ ಮಾಡಿದಾಗ ಮತ್ತು ಕಿಕ್ ಬ್ಯಾಕ್ ಮಾಡೋದಾಗಿದೆಯಲ್ವಾ, ಟ್ರೈಸಿಪ್ಸ್ ಕಿಕ್ ಬ್ಯಾಕ್ ನೋಡಿ, ಸ್ಟ್ರೆಚ್ ಮಾಡಿದಾಗ ಅದು ಬೇರೆ ಲೆವೆಲ್ ವರ್ಕ್ ಆಗುತ್ತೆ. ಅಷ್ಟು ಮಾಡಿದೆ ಆರು ಪುಷಪ್ಪು ಅದು ಮಾಡಿ ಸ್ವಲ್ಪ ಬ್ರೇಕ್ ತೊಗೊಂಡು, ಅಲ್ಲಿ ಗಂಟೆ ಬ್ರೇಕೇ ತೊಗೊಂಡಿರಲಿಲ್ಲ, ಒಂದೊಂದು ಸೆಟ್ ಮಾಡ್ಕೊಂಡು ಬೇಗ ಮುಗಿಸ್ಬಿಟ್ಟು ಬ್ರೇಕ್ ತೊಗೋಬೇಕು. ಆಮೇಲೆ ಮಧ್ಯದಲ್ಲಿ ನೀವು ನೀರು ಕುಡಿಬೇಕು ನೋಡಿ, ನೀಟಾಗಿ ಕೂತ್ಕೊಂಡು ನೀರು ಕುಡಿಬೇಕು. ಆಮೇಲೆ ಏನಂದರೆ ನೀವು ತುಂಬ ಜನ ಮಧ್ಯದಲ್ಲಿ ನೀರು ಕುಡಿಬಾರ್ದು ಅಂತಾರೆ, ನೀರು ಕುಡಿಬೇಕು, ನಿಮ್ಗೆ ಅವಾಗೇ ಡ್ರೈ ಆಗೋದು. ತುಂಬ ಜನ ನೋಡಿ ಇವಾಗ ಎ ಸಿಲಿ ಕೂತ್ಕೊಂಡಿರ್ತಾರೆ, ಅವ್ರಿಗೆ ಡ್ರೈ ಆಗಲ್ಲ ಅಂತಾರೆ, ಫ್ರೀಝರಲ್ಲಿ ಇಟ್ಟಂಗೆ ಅವ್ರಿಗೆ ತಣ್ಣಗೆ ಒನ್ ಟ್ವೆಂಟಿ ಟೂ ಟೆಂಪ್ರೇಚರಲ್ಲಿ ಇಡ್ತಾರೆ, ಅವ್ರಿಗೆ ಡ್ರೈನೇ ಫೀಲ್ ಆಗಲ್ಲ. ನಿಮಗೆ ಇಲ್ಲೇ ಎಕ್ಸ ಎಕ್ಸಸೈಸ್ ಮಾಡ್ಬೇಕಾದ್ರೆ ನಿಮಗೆ ಹೊರಗಡೆ ಬರೋದು ಸ್ವೆಟ್ನ ಡ್ರೈ ಆಗುತ್ತೆ. ಆವಾಗ ನೀರು ಯಾವಾಗ ನೀಡಿರುತ್ತೋ ಅವಾಗ ಕೊಡಬೇಕು. ಏನಿರ್ಬೇಕು ಹೇಳಿ, ಮನುಷ್ಯನಿಗೆ ಯಾವಾಗ ನೀಡಿರುತ್ತೋ ಆವಾಗ ಹೆಲ್ಪ್ ಬೇಕು. ಹಂಗೆ ದೇಹಕ್ಕೆ ನೀಡು ಯಾವಾಗ ನೀರು ಬೇಕೋ ಅವಾಗ ಕೊಡಬೇಕು. ಏನೇ ಆದರೂ ಅಷ್ಟೇ ನೋಡಿ, ನೀಡಿದ್ದಾಗ ಕೊಡಬೇಕು. ಇವತ್ತು ಮುಗೀತು. ಆ್ಯಕ್ಚುಲಿ ಪುಲ್ಲವರು ಮತ್ತು ಕಿಕ್ ಬ್ಯಾಕ್ ಮಾಡ್ಬೇಕು ಲಾಸ್ಟ್ ಟೈಮ್ ಮಾಡಿದ್ದೆ, ಒಂದು ಇದೇ ಜಾಸ್ತಿ ಆಯಿತು. ಫೋರ್ ಫೋರ್ ಎಕ್ಸಸೈಸ್ ಮಾಡ್ಕೊತೀನಿ ನಾನು. ಪುಷಪ್ಪು ಮತ್ತು ಟ್ರಯಾಂಗಲ್ ಪುಷಪ್ಪು ಮಾಡಿದ್ನಲ್ವ, ಅದರಲ್ಲಿ ಕಾರ್ಡಿಯೋ ಮಾಡಿಕೊಂಡು ಇವತ್ತು ಮುಗೀತು ಇವತ್ತು. ಆಮೇಲೆ ಕಾರ್ಡಿಯೋ ಮಾಡಿ ಸ್ವಲ್ಪ ಮಾಡ್ತಾಯಿದ್ದೀನಿ, ಸ್ವಲ್ಪ ಒಂಚೂರು ಡೈಲಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಮಾಡ್ಕೊತೀನಿ. ದಯವಿಟ್ಟು ಕಾರ್ಡಿಯೋನು ಮಾಡ್ಬೇಕು ನೋಡಿ ನೀವು. ವೀಕ್ಲಿ ಒಂದು ಟೂ ಸೆವೆನ್ ಟೂ ಫಿಫ್ಟಿಯಿಂದ ಟೂ ತ್ರೀ ಹಂಡ್ರೆಡ್ ಒಳಗಡೆ ಕಾರ್ಡಿಯೋ ವೀಕ್ಲಿ ಮಿನಿಟ್ಸಲ್ಲಿ ಮಾಡಬೇಕು. ಒಂದು two fifty two hundred to ಒಂದು ತ್ರೀ ಹಂಡ್ರೆಡ್ ಒಳಗಡೆ ಟ್ವೆಂಟಿ ಫೈವ್ ತರ್ಟಿ ಮಿನಿಟ್ಸ್ ಮಾಡಿದ್ರು ಸಾಕು ನೋಡಿ.
ಎವ್ರಿ ಒಂದು twenty five thirty minutes cardio ಮಾಡ್ಕೋಬೇಕು. ಆಮೇಲೆ ಎಕ್ಸಸೈಸ್ ಆದಮೇಲೆ ನೀವು ದಯವಿಟ್ಟು ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಬೇಕು ನೋಡಿ. ನೀವು ತುಂಬ ಜನ ಏನು ಮಾಡಿಬಿಡ್ತಾರೆ ಅಂದರೆ ಎಕ್ಸಸೈಸ್ ಮಾಡ್ತಾರೆ, ಸ್ಟ್ರೆಚ್ ಮಾಡ್ಕೊ ಸ್ಟ್ರೆಚ್ ಮಾಡೋದಿಲ್ಲ, ಹಂಗೆ ಹೋಗ್ಬಿಡ್ತಾರೆ ನೋಡಿ. ಸ್ಟಿಫ್ ಆಗಿರೋದೇ ಅದೇ ನೋಡಿ ಮೇನ್. ಫ್ಲೆಕ್ಸಿಬಿಲಿಟಿ ಇರಬೇಕು. ಫ್ಲೆಕ್ಸಿಬಿಲಿಟಿ ನೋಡಿ, ಯೋಗ ಮಾಡೋರಿಗೆ ಎಷ್ಟು ಫ್ಲೆಕ್ಸಿಬಿಲಿಟಿ ಇರುತ್ತೆ ಹೇಳಿ. ಅವರು ಯೋಗನೇ ಯೋಗ ಮಾಡೋರಿಗೆ ಸ್ಟ್ರೆಂತ್ ಮಾಡ್ತಿರಲ್ಲ, ಸ್ಟ್ರೆಂತ್ ಮಾಡೋರು ಫ್ಲೆಕ್ಸಿಬಿಲಿಟಿ ಮಾಡ್ತಾರಲ್ಲ. ಮೂರು ಮಾಡೋರು ತುಂಬ ರೇರ್ ನೋಡಿ. ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಆ್ಯಕ್ಟಿವ್ ಆಗಿ ನೆಕ್ಸ್ಟ್ ಲೆವೆಲ್ ಇರಬೇಕು, ಬ್ಯಾಲೆನ್ಸಿಂಗ್ ಮಾಡಬೇಕು, ಬೇರೆ ಬೇರೆ ಲೆವೆಲಲ್ಲಿ ಹೋಗಬೇಕು. ದಯವಿಟ್ಟು ಎಕ್ಸಸೈಸ್ ಆದಮೇಲೆ ಸ್ಟ್ರೆಚಿಂಗ್ ಮಾಡ್ಕೊಳ್ಳಿ, ನೀಟಾಗಿ ಸ್ಟ್ರೆಚ್ ಮಾಡ್ಕೊಳ್ಳಿ. ಇವತ್ತು ಡೇ ಫೈವ್ ನೋಡಿ ಮುಗೀತು, ಸಾಕು ಇವತ್ತು. ಓಕೆನಾ? ಎಕ್ಸಸೈಸ್ ಮಾಡಿ, ಖುಷಿಯಾಗಿರಿ, ಆರೋಗ್ಯವಾಗಿರಿ, ಕರೆಕ್ಟಾಗಿ ಡಯಟ್ ಮಾಡಿ, ಬಿ ಪಾಸಿಟಿವ್.